ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಕೇಸುಗಳು ಸಾಕಷ್ಟು ಕೇಸುಗಳನ್ನ ನೀವು ಅಟೆಂಡ್ ಮಾಡ್ತಾಯಿದ್ದೀರ.
ಹೌದು, ಖಂಡಿತ.
ಕೆಲವು ನಮಗೂ ಗೊತ್ತಾಗಲ್ಲ, ಯಾಕಂದರೆ ಆ ಥರ ಒಂದು ಕೇಸ್ ಯಾವುದನ್ನ ಬಂದಾಗಲೇ ಗೊತ್ತಾಗೋದು ಇದು ಈ ಥರದ ಕೇಸು ಅಂದರೆ ಆ ಥರ ವಿಚಿತ್ರವಾಗಿ ಏನೋ ಇರುತ್ತೆ, ನಮ್ಮ ಊಹೆಗಳಲ್ಲಿ ಇರಲ್ಲ ಆ ಥರ ಕೇಸುಗಳು. ಸೇಮ್ ನಮ್ಮ ವೀಕ್ಷಕರ ಮುಂದೆ, ಯಾಕಂದರೆ ಸುಮಾರು ಕೇಸುಗಳು ನೀವು ಅಟೆಂಡ್ ಮಾಡಿರ್ತೀರ, ಕೆಲವೊಂದು ನಿಮಗೇನೆ ಇದು ಅಪರೂಪ ಅನಿಸಿರಬೇಕು, ಏನಪ್ಪ ಇದು ವಿಚಿತ್ರ ಅನ್ನೋ ಒಂಥರ ಡಿಫ್ರೆಂಟಾಗಿರೋ ಕೇಸುಗಳು. ಸೊ ಸಾಕಷ್ಟು ಎಲ್ಲರಿಗೂ ನಮ್ಮಲ್ಲಿರೋರ್ಗೆ ಬರ್ತಾ ಇರುತ್ತೆ. ಸೊ ನಿಮಗೆ ಬಂದಿರೋ ಆ ಥರದ ಕೇಸ್ಗಳಲ್ಲಿ ತುಂಬ ವಿಚಿತ್ರವಾದ್ದು ನಿಮಗೇನೆ ಇದು ಪ್ರಶ್ನೆ ಆಗಿರೋವಂಥವು ಯಾವನ ಇದ್ದರೆ, ಸೊ ಆ ಥರದ್ದೊಂದು ಕೇಸು ಅದೊಂದು ವಿಚಾರ ತಿಳಿಸಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಗುರುಬ್ರಹ್ಮ ಗುರುವಿಷ್ಣು ಅಂತ ಹೇಳ್ತೀವಿ.
ಹೌದು.
ಸೊ ಈ ಥರ ನಾವು ಗುರುಗಳನ್ನ ಆರಾಧನೆ ಮಾಡುವಂಥದ್ದು, ಗುರುವಿನ ಮೇಲೆ ಭಕ್ತಿ ಮತ್ತು ಗುರುಗಳನ್ನೇ ನೆನೆಸ್ಕೊಂಡು ಮಾಡುವಂಥ ಕೆಲಸಗಳಲ್ಲಿ ಎಲ್ಲವೂ ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ, ಒಂದು ಒಳ್ಳೆಯ ಒಂದು ಅನುಕೂಲ ಆಗ್ತಾ ಹೋಗುತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಕೇಸಲ್ಲಿ ಏನಾಗುತ್ತೆ ಅಂದರೆ, ಗುರುನೇ ಅನಾಚಾರ ಮಾಡುವಂಥದ್ದು, ತೊಂದರೆಗಳು ಮಾಡುವಂಥದ್ದು ಅಂಥ ಕೇಸ್ ಇದು.
ಓಕೆ, ಅಂದರೆ ಯಾರು ಶಿಷ್ಯಂದ್ರಿಗೆ ಗುರು ಕಡೆಯಿಂದ ಅನ್ಯಾಯ ಆಗಿದೆ.
ಶಿಷ್ಯಂದ್ರಿಗೆ ಗುರು ಅನ್ಯಾಯ ಮಾಡುವಂಥದ್ದು.
ಓಕೆ.
ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ನಮ್ಮಲ್ಲಿಗೆ ಮೊನ್ನೆ ಒಬ್ಬರು ತಂದೆ ತಾಯಿ ಒಬ್ಬ ಮಗ ಬರ್ತಾನೆ.
ಹ್ಞೂ ಹ್ಞೂ
ಅವನಿಗೆ 14 ವರ್ಷ, ಫಸ್ಟ್ ಇಯರ್ PUC ಓದ್ತಾ ಇದ್ದಾನೆ.
ಹ್ಞೂ
ಅವನಿಗೆ ಏನಾಗಿದೆ ಅಂದರೆ, ಇವಾಗ ಅವನು ನನಗೆ ಜೀವನೇ ಬೇಡ, ನಾನು ಸಾಯಬೇಕು ನಾನು,
ಇನ್ನು ಸಣ್ಣ ಏಜು.
ಹೌದು, ನನಗೆ ಏನಂದರೆ ತುಂಬ ಒಳ್ಳೆ ಸ್ಟೂಡೆಂಟು, ಚೆನ್ನಾಗಿ ಒಳ್ಳೆ ಓದ್ತಾ ಇದ್ದಾನೆ, ಒಳ್ಳೆ ಒಂದು ಇದರಲ್ಲಿದ್ದಾನೆ, ಒಳ್ಳೆ ಇಂಟೆಲಿಜೆಂಟು.
ಹ್ಞೂ
ಆದರೆ ಇವನು ಹಿಂಗೆ ಹೇಳ್ತಾನೆ, ನೆಗೆಟಿವ್ ಆಗಿದ್ದಾನೆ.
ಹ್ಞೂ
ಮತ್ತು ಅವನ ಒಂದು ಜೀವನದಲ್ಲಿ ತುಂಬ ಒಂದು ಬದಲಾವಣೆ ಕಾಣಿಸ್ಬಿಟ್ಟಿದೆ.
ಹ್ಞೂ ಹ್ಞೂ
ಸಡನ್ನಾಗಿ ಇದ್ದಕ್ಕಿದ್ದಂಗೆ ಆದಾಗ ತಂದೆ ತಾಯಿಗಳಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನಿದು, ಇದು ಈ ಥರ ಆಗ್ತಾ ಇದೆಯಲ್ಲ, ಏನಿದು ಇದೊಂದು ದೊಡ್ಡ ಸಮಸ್ಯೆ ಆಗೋಗಿದೆಯಲ್ಲ ಅಂತ.
<laughs> ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲಲ್ಲ.
ಹೌದು, ಇವ್ರೇನು ಮಾಡ್ತಾರೆ, ಯಾರೋ ಒಬ್ಬರು ಭೂತ ವೈದ್ಯರ ಹತ್ರ ಹೋದಾಗ ಅವರು ಏನೋ ಒಂದು ಯಾರೋ ಮಠ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂಥೇಳಿ ಆ ಊರು ಏನೋ ಒಂದು ಮಿಸ್ಗೈಡ್ ಮಾಡಿ ಅವ್ರಿಗೆ ಒಂದಷ್ಟು ದುಡ್ಡು ಅವರಿಂದ ವಸೂಲು ಮಾಡಿಬಿಡ್ತಾರೆ.
ಹೌದು. ಹ್ಞೂ ಹಾಂ ಹಾಂ ಓಕೆ.
ಸೊ ಆಮೇಲೆ ಕೊನೆಗೆ ಏನಾಗುತ್ತೆ, ನಮ್ಮ ಒಂದು ಈ ಒಂದು swadesh media ನೋಡಿ ನಮ್ಮಲ್ಲಿಗೆ ಬರ್ತಾರೆ ಅವರು.
ಹ್ಞೂ ಹ್ಞೂ
ಬಂದಾಗ ಏನಾಗಿದೆ ಗುರುಗಳೇ ಇದು ಅಂತ ನಾವು ಎಲ್ಲ ಪ್ರಶ್ನೆ ಎಲ್ಲ ಹಾಕ್ತೀವಿ.
ಹ್ಞೂ
ಯಕ್ಷಿಣಿನ ದ್ವೀಪದಲ್ಲಿ ಆ ಯಕ್ಷಿಣಿ ತಾಯಿನ ಕರೆಸಿ ಕೇಳ್ತೀವಿ.
ಹ್ಞೂ
ಕೇಳಿದಾಗ ನಮ್ಗೆ ಆ ವಿಚಾರ ಗೊತ್ತಾಗತ್ತೆ.
ಹ್ಞೂ
ಗೊತ್ತಾದಾಗ ಸಂಪೂರ್ಣವಾಗಿ ಅದನ್ನು ಸ್ಟಡಿ ಮಾಡಬೇಕು, ತಿಳ್ಕೊಬೇಕು ಅಂಥೇಳಿ ನಾವು ಅವರ ತಂದೆ ತಾಯಿ ಹತ್ರ ಎಷ್ಟು ತಿಳ್ಕೊಬೇಕು ಆ ಹುಡುಗನ ಬಗ್ಗೆ ಅಷ್ಟು ತಿಳ್ಕೊಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರ ತಂದೆ ತಾಯಿನ ಹೊರಗಡೆ ಕಳಿಸ್ತೀವಿ.
ಹ್ಞೂ
ಕಳಿಸ್ಬಿಟ್ಟು ನಮ್ಮಲ್ಲಿ ಒಂದು ತ್ರಿಶೂಲ ಇದೆ, ತಾಂತ್ರಿಕ ಯಕ್ಷಿಣಿ ಅಂತ.
ಹಾಂ, ಸೊ ಲಾಸ್ಟ್ ಟೈಮ್ ನೀವು ಅದು ತ್ರಿಶೂಲ ತೋರಿಸಿದ್ರು, ಅದೇನಾ?
ಹೌದು ಹೌದು, ತ್ರಿಶೂಲ.
ಓಕೆ. ಹ್ಞೂ
ಆ ತ್ರಿಶೂಲವನ್ನು ಅವನ ತಲೆ ಮೇಲೆ ಇಡ್ತೀವಿ.
ಹ್ಞೂ
ಇಟ್ಟಾಗ ನಮಗೆ ಅವನ ಆ ಒಂದು ವಿಚಾರ ಏನಿದೆ ಅದು ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ, ಅವನಿಗೆ ಹಿಂಗೆ ಆಗಿದೆ ಅಂತ.
ಓಕೆ. ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, ಇವಾಗ ನಾವು ಏನಾಯ್ತಪ್ಪ ಅಂತ ಕೇಳಿದ್ರೆ ಅವ್ನು ನಿಜ ಹೇಳಲ್ಲ.
ಹ್ಞೂ ಹ್ಞೂ
ನಾವೇ ಅವ್ನಿಗೆ ಹೇಳ್ತೀವಿ ಹಿಂಗಾಗಿದೆ ನಿನಗೆ, ಈ ಥರ ತೊಂದರೆ ಆಗಿದೆ ಅಂತ ಹೇಳ್ಬಿಡ್ತೀವಿ.
ಹ್ಞೂ ಹ್ಞೂ
ಹೇಳಿದಾಗ ಅವನು ಏನು ಮಾಡ್ತಾನೆ, ಹೌದು ಅಂತ ಅಳ್ತಾ ಅವನು ಹೇಳ್ತಾನೆ, ಹೌದು ಸರ್ ಹಿಂಗಾಗಿದೆ ಅಂಥೇಳಿ ಅವನು ಹೇಳ್ತಾನೆ.
ಹ್ಞೂ ಹ್ಞೂ
ಹೇಳಿದಾಗ ನಾನು ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಚಾರ ಮಾಡ್ತೀನಿ. ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಅವನು ಫಸ್ಟು ಏನು ಮಾಡ್ತಾನೆ, ಒಂದು ಕಾಲೇಜಿಗೆ ಫಸ್ಟ್ ಡೇಯಿಂದ ಹೋಗ್ತಾ ಇರ್ತಾನೆ.
ಹ್ಞೂ ಹ್ಞೂ
ಹೋಗ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಒಬ್ಬರು ಒಂದು teacher ಒಬ್ಬರು ಈ ಹುಡುಗನ ಮೇಲೆ ತುಂಬ ವ್ಯಾಮೋಹ, ಅವರಿಗೆ ವ್ಯಾಮೋಹ ಪ್ರೀತಿ ಆಗುತ್ತೆ.
ಹ್ಞೂ ಓಕೆ. ಹ್ಞೂ
ಆಯಿತಾ, ಈ ಹುಡುಗನ ನಾನು ಪಡ್ಕೋಬೇಕು ಅಂಥೇಳಿ ಅವ್ರು ಏನು ಮಾಡ್ತಾರೆ, ಅವ್ರ ಮನೆ ಕರೆಸ್ಕೊಂಡು ಒಂದಷ್ಟು ತಿಂಡಿ ತಿನಿಸುಗಳು ಕೊಡ್ತಾರೆ.
ಸೊ ಈ ಥರ. ಹಾಂ.
ಕೊಟ್ಟು ಅವನ್ನ ಒಂಥರ ಟ್ರ್ಯಾಕ್ ಮಾಡಿ ಅವನ್ನ ಯಾವ ಥರ ಮಾಡಿಬಿಡ್ತಾರೆ ಅಂದರೆ, ನೀನು ನನ್ನ ಜೊತೆನೇ ಇರಬೇಕು, ನಿಮ್ಮ ತಂದೆ ತಾಯಿ ಜೊತೆಗೇ ಇರಬಾರ್ದು ಅನ್ನೋ ಥರ ಮಾಡಿ ಸುಮಾರು ದಿನಗಳ ಕಾಲ ಅಲ್ಲಿಂದಾನೇ ಅವನು ಹೋಗಬೇಕು ಕಾಲೇಜಿಗೆ, ಅವ್ರ ಮನೆಯಿಂದನೇ ಹೋಗಬೇಕು.
ಹ್ಞೂ ಓಕೆ. ಸೊ ಈ ಥರ ಚೇಂಜಸ್ ಆಗೋಯಿತು.
ಈ ಥರ ಚೇಂಜಸ್ ಆಗೋಯಿತು.
ಇದೊಂಥರ ಡಿಫ್ರೆಂಟ್.
ಆಮೇಲೆ ಏನಾಯಿತು, ಈ ಥರ ಆದಾಗ ನಾವು ಅವನ ಹತ್ರ ಎಲ್ಲ ಸಂಪೂರ್ಣವಾಗಿ ಕೇಳಿಬಿಟ್ಟು ಏನೇನಾಗಿದೆ ಏನೇನು ಕತೆ ಅಂದರೆ, ಸುಮಾರು ಇದು ಕತೆ ಈ ವೀಕ್ಷಕರಿಗೆಲ್ಲ ಗೊತ್ತಾಗೋಗುತ್ತೆ, 50% ಎಲ್ಲ ಮುಗಿದೋಗಿದೆ ಕತೆ.
ಅಯ್ಯೋ, ಹಾಂ ಹಾಂ.
ಆಮೇಲೆ ಏನಾಗುತ್ತೆ, ಅವ್ರ ತಂದೆ ತಾಯಿ ಕರೆಸಿ ನೋಡಿ ಇದು ಈ ಥರ ಸಮಸ್ಯೆ ಆಗಿದೆ ಅಂತ ಅವ್ರಿಗೆ ಸ್ವಲ್ಪ ಏನಾದರೂ ಈ ತಂದೆ ತಾಯಿಗಳು ಏನು ತಪ್ಪು ಮಾಡ್ತಾರೆ ಅಂದರೆ, ಏನಾದರೂ ಒಂದು ವಿಚಾರ ಗೊತ್ತಾದಾಗ ಸಮಾಧಾನವಾಗಿ ಕೇಳಿ ಏನಾದರೂ ಒಂದು ಮಾಡೋಣ, ಪರಿಹಾರ ಮಾಡೋಣ ಅನ್ನೋದಿಲ್ಲ, ಸುಮ್ಮನೆ ದುಡುಕ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಆ teacher ಗೆ ಇದು ಮಾಡಿಬಿಡೋದು ಅಥವಾ ಇವನು ಹುಡುಗನಿಗೆ ಹಿಡ್ಕೊಂಡು ಹೊಡೆದ್ಬಿಡೋದು, ಈ ಥರ ಏನು ಗೊತ್ತಾಗೋದಿಲ್ಲ.
ಆ ಥರ ಕೋಪದಲ್ಲಿ.
ಇದೆಲ್ಲ ತಾಂತ್ರಿಕ ವಿಚಾರಗಳು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ಅವಾಗೇನಾಗುತ್ತೆ, ನಾವೇನು ಮಾಡ್ತೀವಿ, ಅವ್ರ ತಂದೆ ತಾಯಿ ಕರೆಸಿ ಎಲ್ಲ ಹೇಳ್ತೀವಿ.
ಹ್ಞೂ
ಹೇಳಿದಾಗ ಆ teacher ಏನು ಮಾಡ್ತಾರೆ ಅಂದರೆ, ಅದು ಒಪ್ಕೊಂಡು ಅವರು ಏನೋ ಒಂದು ಒಳ್ಳೆ ಒಂದು ಆ ಹುಡುಗನ ಬಿಟ್ಟು ಸುಮ್ಮನೆ ಇರ್ತಾರೆ ಅಂತ ನೋಡಿದ್ರೆ ಇವ್ರು ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಇವ್ರದ್ದು ಕಾಟ.
ಹ್ಞೂ
ಮತ್ತು ಇವ್ರೇನು ಮಾಡ್ತಾರೆ ಅಂದರೆ, ಬೇರೆ ಬೇರೆ ಥರ ಇವ್ರು ಹುಡುಗನಿಗೆ ಸಮಸ್ಯೆ ಮಾಡೋದಲ್ದೇ ತಾಂತ್ರಿಕ ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ
ಆ ತಂದೆ ತಾಯಿ ಮೇಲೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ಅವ್ರ ತಂದೆ ತಾಯಿ ಮೇಲೆ ಪ್ರಯೋಗಗಳು.
ಒಂದು 3 ತಿಂಗಳಲ್ಲಿ ಇದೆಲ್ಲ ಕ್ಲಿಯರ್ ಆಯಿತು ಅಂತ ನಾನು ಅಂದ್ಕೊಂಡಿದ್ರೆ ಮತ್ತೆ ಆ ಹುಡುಗನ ಕರ್ಕೊಂಡ್ಬರ್ತಾರೆ ಅವರು.
ಹಾಂ.
ಬಂದು ಎಲ್ಲ ಈ ಥರ ಆಗ್ತಾ ಇದೆ ಗುರುಗಳೇ, ತುಂಬ ಮನೇಲೂ ಸಮಸ್ಯೆ ಆಗ್ತಾ ಇದೆ, ಇವಂದು ಈ ಥರ ಏನೂ ಆಗಿಲ್ಲ, ಕ್ಲಿಯರ್ ಆಗಿಲ್ಲ, ಇದು ಏನು ಮಾಡಬೇಕು ಏನು ಅಂತ ಕೇಳಿದಾಗ ಅವಾಗ ಇಲ್ಲೆಲ್ಲವೂ ಕೂಡ ನಮಗೆ ಗೊತ್ತಾಗತ್ತೆ, ಪಿನ್ ಟು ಪಿನ್ ಗೊತ್ತಾಗತ್ತೆ ಏನೇನಾಗಿದೆ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರ ಒಂದೊಂದೇ ಒಂದೊಂದೇ ಸಮಸ್ಯೆನ ಇದು ಕ್ಲಿಯರ್ ಮಾಡೋ ಅಷ್ಟ್ರಲ್ಲಿ ನಮಗೆ ಸುಮಾರು ಒಂದು 3 ತಿಂಗಳು ಬೇಕಾಗತ್ತೆ. ಇದು ತುಂಬ ತುಂಬ ವಿಪರೀತಕ್ಕೆ ಹೋಗ್ಬಿಟ್ಟಿರುತ್ತೆ.
ತುಂಬ ಲಾಂಗ್ ಪ್ರೋಸೆಸ್ ಆಯಿತು.
ಸೊ ಇದು ಏನಾಗುತ್ತೆ, ಗುರುವಿಂದಾನೇ ಆಗಿರ್ತಕ್ಕಂಥದ್ದು. ಏನು ಮಾಡಿದಾಳೆ teacher ಅಂದರೆ, ಫಸ್ಟ್ ಇವನ್ನ vashikarana ಮಾಡ್ಕೊಂಡಿದ್ದಾಳೆ
ಹ್ಞೂ ಓಕೆ, ಆ ಹುಡುಗನ್ನ.
ಹುಡುಗನ್ನ.
ಹ್ಞೂ
ಹೆಂಗೆ vashikarana ಮಾಡಿದ್ದಾಳೆ ಅಂದರೆ, ಊಟದೆಲ್ಲ ಹಾಕಿ vashikarana ಮಾಡ್ಕೊಂಡಿರೋವಂಥದ್ದು, ಹೊಟ್ಟೆಗೆ ಹಾಕಿರೋದು.
ಸೊ ಹೊಟ್ಟೆಗೆ ಹಾಕಿರೋದು.
ಅವನಿಗೆ ಒಂದು ಕೇಸರಿ ಭಾತ್ ಕೊಟ್ಬಿಟ್ಟು ಅಲ್ಲಿಂದ ಒಂದು ಚೇಂಜಸ್ ಆಗೋಯ್ತು ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಿಕೊಂಡು ಈಗ ಮಾಮೂಲಿಯಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಗಂಡ ಹೆಂಡತಿ ಅಂದಾಗ ಅವ್ರಿಗೆ ಯಾರೋ ಇನ್ನೊಬ್ಬರು ಇರ್ತಾರೆ, ಅವರು vashikarana ಮಾಡ್ಕೊಳ್ಳೋದು, ಇದೆಲ್ಲ ಮಾಮೂಲಿ ಕೇಳಿರ್ತೀವಿ ನಾವು.
ಹ್ಞೂ
ಆದರೆ ನನಗಿದು ಸ್ವಲ್ಪ ವಿಚಿತ್ರ ಅನ್ನಿಸ್ಬಿಡ್ತು.
ಹ್ಞೂ
ಅಲ್ಲ, ಆ teacher ವಯಸ್ಸೇನು, ಈ ಹುಡುಗನ ವಯಸ್ಸೇನು, ಗುರುಗೂ ಶಿಷ್ಯನಿಗೂ ಏನಿರುತ್ತೆ, ಈ ಥರದಲ್ಲೂ ಇರುತ್ತಾ ಅಂತಕ್ಕಂಥದ್ದು ನನಗೆ ಬಹಳ ಒಂಥರ ಅನ್ನಿಸ್ಬಿಡ್ತು.
ಹ್ಞೂ ಹ್ಞೂ ಓಕೆ.
ಸೊ ಇದನ್ನು ನಾವು ಬಗೆಹರಿಸಲೇಬೇಕು ಅಂಥೇಳಿ ಫಸ್ಟ್ ಏನು ಅದು ತೊಂದರೆ ಆಗಿದೆ ಆ ಹುಡುಗನಿಗೆ ಅದನ್ನು ಕ್ಲಿಯರ್ ಮಾಡಿಕೊಂಡು, ಆಮೇಲೆ ಆ teacher ಏನೇನು ಮಾಡಿದಾಳೆ ಅದನ್ನೆಲ್ಲ ಮಾಡಿ, ಕೊನೆಗೆ ಕೊನೆಗೆ ಏನಾಗೋ teacher ಲೇಡಿ, ಹುಡುಗ,
ಹ್ಞೂ ಹ್ಞೂ ಸೊ ಅವರು ಅಂದರೆ ಲೇಡಿನಾ teacher? ಈ ಹುಡುಗ. ಓಕೆ, ಎಷ್ಟು ವಯಸ್ಸಿರ್ಬೋದು ಅವ್ರಿಗೆ teacher ಗೆ?
ಆ teacher ಗೆ ಬಂದು ಸುಮಾರು ಒಂದು 39 ವರ್ಷ ಆಗಿದೆ. ಗಂಡನ್ನ ಡೈವರ್ಸ್ ಮಾಡಿದ್ದಾಳೆ, ಗಂಡ ಇಲ್ಲ
ಸೊ ಇದು ಮಾಮೂಲಿ ಈಗ ಸ್ಕೂಲ್ಗಳಲ್ಲಿ ಬರೋವಂಥ teacher ಇವರು.
ಇವರು. ಹೌದು, ಅಂದರೆ ಇವರು ಫಸ್ಟ್ ಇಯರ್ PUC ಲೆಕ್ಚರರ್ ಇವರು.
ಹಾಂ, ಓಕೆ. ಹ್ಞೂ ಹಾಂ, ಲೆಕ್ಚರರು. ಸೊ ಈ ತಾಂತ್ರಿಕದ್ದು ಇದೆಲ್ಲ ವಿಚಾರ ಹೆಂಗೆ ಅವ್ರಿಗೆ ಗೊತ್ತಾಯಿತು teacher ಗೆ? ಗೊತ್ತಿತ್ತಾ?
ಆ ಯಮ್ಮ ಅವ್ರ ಜೀವನದಲ್ಲಿ ತುಂಬ ಆಗೋಗಿದೆ ಅವ್ರದ್ದು ಕತೆ, ತುಂಬ ಮಾಡಿದಾಳೆ.
ಹೌದಾ? ಅವರೇ ಸ್ವಂತ ಒಂದು ಮಾಂತ್ರಿಕರ ಥರ ಏನೋ?
ಮುಂಚೆನೂ ಒಂದು ಯಾರೋ ಒಬ್ಬರು ಇನ್ನೊಬ್ಬರು teacher ಗೆ ಯಾರೋ ಒಬ್ಬ ಮೇಲಿಗೆ, ಅಂದರೆ ಅವು ಯಮ್ಮ ಬಂದು ಯಾರೋ ಒಬ್ಬನಿಗೆ teacher ಅವನು ಅವ್ನಿಗೆ ಮಾಡೋಕ್ಕೆ ಹೋಗಿ ಅದೇನೋ ದೊಡ್ಡ ಗಲಾಟೆಗಳೆಲ್ಲ ಆಗೋಗಿದೆ.
ಹಾಂ, ಓಕೆ ಓಕೆ. ಹ್ಞೂ
ಯಮ್ಮ ಏನು ಮೊದಲನೇ ಕೇಸ್ ಏನಲ್ಲ ಇದು.
ಸೊ ಇದು ಅಭ್ಯಾಸ ಐತೆ.
ಹಾಂ, ಅಭ್ಯಾಸ ಇದೆ ಆ ಯಮ್ಮಂಗೆ.
ಹ್ಞೂ
ಸೊ ಇದು ಎರಡನೇ ಲೆವೆಲ್ಗೆ ಹೋಗ್ಬಿಡ್ತಲ್ಲ ಆ ಯಮ್ಮ, ಈ ಹುಡುಗನ್ನ ಹಿಡಿಲೇಬೇಕು ನಾನು, ನನ್ನ ಇದರಲ್ಲಿ ಇರಲೇಬೇಕು ಅವನು ಅಂಥೇಳಿ ಸೆಕೆಂಡ್ ಲೆವೆಲ್ಗೆ ಹೋಗ್ಬಿಡ್ತಾಳೆ.
ಹ್ಞೂ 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 ಹ್ಞೂ
ಇವು ತಂದೆ ತಾಯಿಗೆಲ್ಲ ಅವ್ರಿಗೆಲ್ಲ ಬಿಸ್ನೆಸ್ ಡೌನ್ ಮಾಡಿ, ಅವ್ರ ಮನೇಲೆಲ್ಲ ವಿಚಿತ್ರವಾದ ಸಮಸ್ಯೆಗಳು ಮಾಡಿ, ಆಮೇಲೆ ಆ ಯಮ್ಮನೇ ಬಂದು ಮನೆಗೆ ಸ್ವತಃ ಬಂದು ಆ ಹುಡುಗನ್ನ ಹಿಡ್ಕೊಂಡು ಹೊಡೆಯೋ ಅಷ್ಟು ಮಟ್ಟದಲ್ಲಿ ಹೋಗ್ಬಿಡ್ತಾಳೆ ಆ ಯಮ್ಮ.
ಹ್ಞೂ ಹ್ಞೂ
ಯಾರು ಏನು ಮಾಡೋಕ್ಕಾಗೋದಿಲ್ಲ,
ಅಂದರೆ ಕಂಪ್ಲೀಟ್ ಅವ್ರದ್ದೊಂದು ಫ್ಯಾಮಿಲಿ ಕಂಪ್ಲೀಟ್ ಒಂದು EMI ಕಂಟ್ರೋಲ್ಗೆ ಬಂದುಬಿಡ್ತು ಅನ್ನೋ ಥರ, ಎಲ್ಲ ಒಂದು ಅಷ್ಟು ರೈಟ್ಸ್ ಬಂದಿದೆ ಅನ್ನೋ ಥರ ಹೋಗಿ ಮಾಡಿದ್ರು.
ಬಂದ್ಬಿಡ್ತಾಳೆ. ಹೌದು ಹೌದು.
ಹಾಂ.
ಸೊ ಇವ್ರಿಗೆ ಹೆಂಗಾಗತ್ತೆ ಅಂದರೆ ಸ್ತಂಭನ ಪ್ರಯೋಗ.
ಹ್ಞೂ
ತಂದೆ ತಾಯಿಗಳು ಸುಮ್ಮನೆ ಇರ್ತಾರೆ, ಆ ಯಮ್ಮ ಇವನಿಗೆ ಹಿಡ್ಕೊಂಡು ಹೊಡಿಯೋದು, ಅಷ್ಟು ಆ ಮಟ್ಟಕ್ಕೆ ಬಂದ್ಬಿಡುತ್ತೆ ಇದೆಲ್ಲ.
ಹ್ಞೂ
ಸೊ ಬಂದಾಗ ನಾವು ಏನು ಮಾಡ್ತೀವಿ, ಎರಡನೇ ಇದರಲ್ಲಿ ಬಂದಾಗ ಅವರು 3 ತಿಂಗಳು ಬಿಟ್ಟು ಬಂದಾಗ ಅವರಿಗೆ ಅಲ್ಲಿಂದ ನಾವು ಶುರು ಮಾಡ್ತೀವಿ.
ಹ್ಞೂ
ಲಾಸ್ಟ್ಗೆ ಏನಾಗುತ್ತೆ ಅಂದರೆ, ಆ ಹುಡುಗನ ನೋಡಿದ್ರೇ ಈ ಅಮ್ಮಂಗೆ ಆಗಬಾರ್ದು, ಆ ಲೆವೆಲ್ಗೆ ಬಂದ್ಬಿಡುತ್ತೆ.
ಹ್ಞೂ
ನಮ್ಮ ಮಾಡೋವಂಥ ಪ್ರಯೋಗಗಳು ಆ ಲೆವೆಲ್ ತನಕ ತೊಗೊಂಡೋಗ್ಬಿಡ್ತೀನಿ ನಾನು.
ಓಕೆ. ಹ್ಞೂ
ಸೊ ಇವತ್ತಿನ ದಿವಸ ಏನು ಅಂತ ಹೇಳಿದ್ರೆ, ಈಗ ಅದೆಲ್ಲವೂ ಸಮಸ್ಯೆಗಳು ಕ್ಲಿಯರ್ ಆಗಿದೆ. ಒಂದು ಹಂತದಲ್ಲಿ ಎಲ್ಲವೂ ಕೂಡ ಒಂದು ಕರೆಕ್ಟಾಗಿ ಬಂದಿದೆ.
ಹ್ಞೂ.
ಈ ಥರ ವಿಚಿತ್ರ ಪ್ರಯೋಗಗಳು ಇರ್ತವೆ ಅಂತ ವೀಕ್ಷಕರಿಗೆ ಗೊತ್ತಾಗಲಿ. ಇದೆಲ್ಲ ಒಂದು ದೊಡ್ಡ ಕೇಸ್ ಇದು.
ಅದು ತುಂಬ ಇದು, ಯಾಕಂದರೆ ಇದು ಲೈಫ್ ವಿಚಾರ, ಒಬ್ರದ್ದು ಜೀವನ ಐತೆ.
ಸೊ ಹೌದು ವಿಚಾರ, ಹೌದು. ಹಾಗಾಗಿ ಈ ಥರ ಸಮಸ್ಯೆಗಳಲ್ಲೂ ಮಕ್ಕಳೆಲ್ಲ ಇರ್ತಾರೆ.
ಹ್ಞೂ
ಮಕ್ಕಳನ್ನ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಬಹಳ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಹ್ಞೂ
ಒಂದೇ ಸಲ ಅವ್ರಿಗೆ ಜೋರು ಮಾಡೋದು, ನೀನು ಯಾಕೆ ಮಾಡಿದೆ ಅಂತ ಕೇಳೋದು, ಅವ್ರ ಮೇಲೆ ತಪ್ಪು ಹೊರಿಸೋದು, ಈ ಥರ ಎಲ್ಲ ಮಾಡೋಕ್ಕಿಂತ ಏನು ಸಮಸ್ಯೆ ಆಗಿದೆ, ಎಲ್ಲಿಂದ ಶುರುವಾಗಿದೆ, ಏನೇನು ನಡೀತಾ ಇದೆ ಅವ್ರ ಜೀವನದಲ್ಲಿ, ಚೇಂಜಸ್ ಯಾಕಾಗಿದೆ, ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಬಿಟ್ಬಿಟ್ಟು ಇವ್ರ ಪಾಡಿಗೆ ಇವರು ಕೆಲಸ ಮಾಡಿಕೊಂಡು ಓಡಾಡ್ಕೊಂಡಿದ್ಬಿಟ್ರೆ ಈ ಹುಡುಗಂದಿಷ್ಟು ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ.
ಹ್ಞೂ
ನಾನು ಅದೇ ಅವ್ರ ತಂದೆ ತಾಯಿಗೆ ಹೇಳಿದ್ದು.
ಹ್ಞೂ. ಅಂದರೆ ಈಗ ಅವನು ಹುಡುಗ PUC ಓದ್ತಾ ಇದ್ದ ಅಂದರೆ ಆ ಏಜಲ್ಲಿ ಅದೊಂಥರ ಜೀವನ ಇತ್ತು ಇಲ್ಲ ಹತ್ತು ಇಲ್ಲ ಅನ್ನೋ ಏಜ್ ಇರುತ್ತೆ.
ಹೌದು ಹೌದು ಹೌದು.
ಸೊ ತಿಳುವಳಿಕೆನೂ ಇರಲ್ಲ, ಯಾವುದೂ ಬಗ್ಗೆನೂ ಅಷ್ಟು ಅರಿವಿರಲ್ಲ.
ಮತ್ತು ಈ ಹುಡುಗನೂ ತುಂಬ ಸಾಫ್ಟ್ ಇವನು, ಆ ಥರ ಎಲ್ಲ ವಿಚಾರಗಳಿಗೆ ಹೋಗೋನಲ್ಲ ಇವನು.
ಹಾಂ. ಹ್ಞೂ ಹ್ಞೂ
ಅದನ್ನೆಲ್ಲ ನೋಡಿಕೊಂಡೇ ಅವ್ರು ಏನು ಮಾಡಿದ್ದಾರೆ ಅಂದರೆ ಈ ಹುಡುಗನ್ನ ಈ ಥರ ಅವರು ತೊಂದರೆ ಮಾಡಿದ್ದಾರೆ.
ಹ್ಞೂ. ಚೇಂಜ್ ಮಾಡಿದ್ದಾರೆ.
ಆಮೇಲೆ ಆ ಎಮ್ಮನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಹುಡುಗನ್ನ ಆ ಎಮ್ಮ ಪಡ್ಕೊಂಡು ಮುಂದೆ ಲೈಫಲ್ಲಿ ಇರಬೇಕು ಆ ಥರ ಇಲ್ಲ.
ಹ್ಞೂ ಹ್ಞೂ.
ಈ ಹುಡುಗನ ಬಳಸ್ಕೊಂಡು ಆ ಎಮ್ಮ ಏನೋ ಒಂದಷ್ಟು ಬೆನಿಫಿಟ್ ಮಾಡ್ಕೊಳ್ಳೋಣ ಅನ್ನೋದು ಆ ಎಮ್ಮನ ಮನಸ್ಸಲ್ಲಿ ಇರುವಂಥದ್ದು.
ಅಂದರೆ ಉದ್ದೇಶ, ದುರುದ್ದೇಶ. ಸೊ ಈ ಥರ ಒಂದು ಏಜ್ಗಳು, ಆ ಏಜ್ಗಳಲ್ಲಿ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಬೇಕು ಪೇರೆಂಟ್ಸ್ಗೆ.
ಕಾಳಜಿ ವಹಿಸಬೇಕು. ಹ್ಞೂ,
ಸೊ ಇಲ್ಲಾಂದರೆ ಏನು ಬೇಕೋ ಎಡವಟ್ಟುಗಳಾಗ್ಬೋದು.
ಖಂಡಿತ ಖಂಡಿತ.
ಸೊ ಇದು ಒಂದೇ ಅಲ್ಲ, ಇದು ಬಿಟ್ಟು ಬೇರೆನೂ ಆಪ್ಷನ್ಗಳು ಏನು ಬೇಕೋ ದಾರಿ ತಪ್ಪೋದಕ್ಕೆ ತುಂಬ ಅವಕಾಶಗಳಿರ್ತವೆ.
ಹೌದು. ಈಗ ನಮ್ಮಲ್ಲಿ ನೋಡಿ ಸರ್, ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಬ್ಬರು ಇವಾಗ ಒಳ್ಳೆಯ ಒಂದು ಸಂಪ್ರದಾಯಸ್ಥ ಕುಟುಂಬದಲ್ಲಿ ಇರ್ತಕ್ಕಂಥ ಒಂದು ಹುಡುಗಿನ ಯಾರೋ ಒಬ್ಬ ಹುಡುಗ ಒಂದು vashikarana ಮಾಡಿಬಿಟ್ಟು ಅವ್ನಿಗೆ ಮದುವೆ ಆಗಲೇಬೇಕು ಅಂತೆಲ್ಲ ಒಂದು ಹಿಂಸೆ ಕೊಟ್ಟು ಎಲ್ಲ ಮಾಡುವಂಥದ್ದು ತಾಂತ್ರಿಕ ವಿಧಾನದಲ್ಲಿ.
ಹ್ಞೂ ಹ್ಞೂ
ನಾರ್ಮಲಾಗಿ ಬರಲಿ, ಒಂದು ಲವ್ ಆಗಲಿ ಮದುವೆ ಆಗಲಿ ಅದೆಲ್ಲ ಬೇರೆ ವಿಷಯ.
ಹ್ಞೂ ಹ್ಞೂ
ಇದು ಉದ್ದೇಶಪೂರ್ವಕವಾಗಿ ಅವ್ರನ್ನ ಒಂಥರ ತೊಂದರೆ ಮಾಡುವಂಥದ್ದು ಇದೆಯಲ್ಲ, ಅದು ತುಂಬ ಕೆಟ್ಟದು.
ಹ್ಞೂ.
ಇಂತಹ ಕೇಸುಗಳನ್ನ ನಾವು ಜಾಸ್ತಿ ಅಟೆಂಡ್ ಮಾಡ್ತಾ ಇರ್ತೀವಿ ಭಾಳಷ್ಟು.
ಸುಮಾರು ಬರ್ತಾವೆ ನಿಮಗೆ.
ಹೌದು ಹೌದು, ಖಂಡಿತವಾಗ್ಲೂ. ಈಗಲೂ ಕೂಡ ನಮ್ಗೆ ಒಂದೆರಡು ಕೇಸುಗಳಿದೆ ಇದು ನಾವು ಅಟೆಂಡ್ ಮಾಡೋಕ್ಕೆ ನಮ್ಮ ಹತ್ರ ಇದೆ, ಅದನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ
ಸೊ ಈ ಥರದ್ದು ಕೇಸ್ಗಳನ್ನೆಲ್ಲ ಎಷ್ಟು ಸಮಯ ಬೇಕು ಸರ್ ಅದನ್ನು ಕ್ಲಿಯರ್ ಮಾಡ್ಕೊಡೋಕೆ ನಿಮಗೆ?
ಸರ್, ಕೆಲವು ಬಂದ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ತಿಂಗಳ ತನಕ, ಒಂದು 28ರಿಂದ 30 ದಿವಸ, ಒಂದು ತಿಂಗಳ ತನಕ ಬೇಕಾಗುತ್ತೆ ಒಂದೊಂದು ಕೇಸ್ಗಳು.
ಹ್ಞೂ.
ಒಂದೊಂದು ಕೇಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವರಾಗಿ ಇವರೇ ಅಪರಾಧ ಮಾಡಿರ್ತಾರೆ, ಹೋಗಿ ಸಿಕ್ಕಾಕೊಂಡಿರ್ತಾರೆ ಅವ್ರ ಹತ್ರ.
ಹಾಂ ಹಾಂ, ಓಕೆ, ಹಾಂ.
ಅಂಥದ್ದಿದ್ದಾಗ ಒಂದು 3 ತಿಂಗಳ ತನಕ ನಮಗೆ ಟೈಮ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಒಂದು ಸಲ ಸಿಕ್ಕಾಕೊಂಡ್ಬಿಡ್ತಾರೆ, ಆಮೇಲೆ ಬೇಡ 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 ಅಂತಾರೆ, ಅಲ್ಲಿಗೆ ಅದು ತುಂಬ ತೊಂದರೆಯಲ್ಲಿ ಇರ್ತಾರೆ ಅವರು.
ಹ್ಞೂ.
ಅದನ್ನು ಬಿಡಿಸ್ಬೇಕು ಅಂದರೆ ನಮಗೆ ಟೈಮ್ ಬೇಕಾಗುತ್ತೆ, 3 ತಿಂಗಳ ತನಕ ಟೈಮ್ ಬೇಕಾಗುತ್ತೆ.
ಆಲ್ಮೋಸ್ಟ್ ಈಗ ಸಾಕಷ್ಟು ಫ್ಯಾಮಿಲಿಗಳಲ್ಲಿ ಮಕ್ಕಳು ಬಂದು ಆ ತಂದೆ ತಾಯಿಗಳ ಮಾತು ಕೇಳಲ್ಲ, ಅವರೇ ಏನೋ ಒಂದು ಪ್ರೀತಿನೋ ಇಲ್ಲ ಇನ್ನೇನೋ ಒಂದು ಹೊರಗಡೆ ಹೋಗ್ಬಿಡ್ತಾರೆ.
ಹ್ಞೂ, ಹೌದು, ಹೋಗ್ಬಿಡ್ತಾರೆ.
ತಂದೆ ತಾಯಿ ಮಾತುಗಳು ಕೇಳದೆ ಈ ಥರ ದಾರಿ ತಪ್ಪಿರೋ ಕೇಸುಗಳನ್ನ ಸೊ ರಿಟರ್ನ್ ವಾಪಸ್ ವಾಪಸ್ ಮನೆಗೆ ಸೇರಿಸುವಂಥ ಕೆಲಸಗಳು ಮಾಡ್ಬೋದು.
ಹ್ಞೂ, ಸೇರಿಸುವಂಥ ಕೆಲಸ. ಹೌದು, ಖಂಡಿತ.
ಸೊ ಆ ಹುಡುಗರು ಕೈಗೆ ಸಿಕ್ಕಿಲ್ಲ ಅಂದ್ರೂ, ಸೊ ಅವ್ರು ನಿಮ್ಗೆ ಹತ್ರ ಬಂದಿಲ್ಲ ಅಂದ್ರೂ, ಇಲ್ಲ ನಾವು ಹೋಗಿರೋರನ್ನ ವಾಪಸ್ಸು ಅವರನ್ನು ಒಂದು ಇದು ಮಾಡ್ಬೋದಾ?
ತರಿಸೋವಂಥ ಬೇಕಾದಷ್ಟಿದೆ ದಾರಿಗಳಿದೆ ನಮ್ಮಲ್ಲಿ, ಮಾಡ್ಬೋದು, ಖಂಡಿತ ಮಾಡ್ಬೋದು.
ಮಾಡ್ಬೋದು.
ಸೊ ಏನು ಇಂಪಾರ್ಟೆಂಟ್ ಬೇಕಾಗ್ತದೆ, ಅವರು ಆ ಥರ ನಮ್ಗೆ ಹುಡುಗ ಸಿಕ್ಕಿಲ್ಲ ಆದರೂ ಪೇರೆಂಟ್ಸ್ ನಿಮ್ಮ ಹತ್ರ ಬಂದರೆ ಅವರನ್ನು ಮನೆಗೆ ಕರೆಸೋ ಥರದ್ದು, ಇಲ್ಲ ಅವ್ರಿಗೆ ಈ ಪೇರೆಂಟ್ಸ್ ಬಗ್ಗೆ ಒಂದು ಪ್ರೀತಿ ಬರೋ ಥರ ಮಾಡ್ಕೊಡೋವಂಥದ್ದು. ಸೊ ಇದಕ್ಕೆ ಯಾವ ಥರ ಏನೆಲ್ಲ
ಸರ್, ಕನಿಷ್ಠ ಪಕ್ಷ ಒಂದು ಫೋಟೋ ಆದರೂ ಬೇಕಾಗುತ್ತೆ.
ಅವ್ರು ಹುಡುಗದ್ ಬೇಕು.
ಕನಿಷ್ಠ ಪಕ್ಷ ಒಂದು ಫೋಟೋ ಆದರೂ ಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ನಾವು ಅದನ್ನು ಆ ಹುಡುಗನ ಎನರ್ಜಿ ಎಲ್ಲ ಎಳ್ಕೊಂಡು ಅದರಲ್ಲಿ ಕೆಲವೆಲ್ಲ ಇರುತ್ತೆ, ತಾಂತ್ರಿಕ ವಿಧಾನಗಳಿರುತ್ತೆ, ಅವೆಲ್ಲ ಮಾಡೋಕ್ಕೆ ನಮಗೆ ಒಂದು ಫೋಟೋ ಇದ್ದರೆ ಸಾಕು. ಅದಕ್ಕೆ ನಾನು ಹೇಳೋದೇನು ಅಂದರೆ, ನಮ್ಮ ಕ್ಲೈಂಟ್ಸ್ಗೆಲ್ಲ ಜಾಸ್ತಿ ಹೇಳ್ತಾ ಇರ್ತೀನಿ ನಾನು. ಸೊ ನಿಮ್ಮದು ಇಂಪಾರ್ಟೆಂಟ್ ವ್ಯಕ್ತಿಗಳಾಗಿದ್ದರೆ ನೀವು ನಿಮ್ಮ ಫೋಟೋಗಳನ್ನ ಜಾಸ್ತಿ ನೀವು ಅಲ್ಲಿ ಇಲ್ಲಿ ಶೇರ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ.
ಎಲ್ಲೂ ಶೇರ್ ಮಾಡಬೇಡಿ.
ಯಾಕಂದರೆ ಇಂಥದ್ದು ನಡೆಯುತ್ತೆ, ಆಯಿತಾ?
ಓಕೆ.
ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳೋರು ಇರ್ತಾರೆ ನಮ್ಮ ಥರ, ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ಳೋರು ಇರ್ತಾರೆ. ಹಂಗಾಗಿ ಸ್ವಲ್ಪ ಹುಷಾರಾಗಿದೆ ಅಂತ ಹೇಳ್ತಾ ಇರ್ತೀನಿ ನಾನು.
ಸೊ ವೀಕ್ಷಕರೇ, ಇದೊಂದು ತುಂಬ ಎಚ್ಚರಿಕೆ ವಿಚಾರ. ಯಾಕಂದರೆ ಈಗ ತುಂಬ ಕುಟುಂಬಗಳಲ್ಲಿ ಅಂದರೆ ಮಕ್ಕಳು ಕೈಗೆ ಬಂದಿರೋ ಮಕ್ಕಳು ದಾರಿ ತಪ್ಪಿ ಆಚೆ ಹೋಗ್ಬಿಡ್ತಾರೆ. ಈಗ ಸಂತೋಷ್ ಭಟ್ರು ಹೇಳ್ದಂಗೆ ಒಂದು ಗುರುಗಳು ಶಿಕ್ಷೆ ಹೇಳ್ಕೊಡ್ಬೇಕಾಗಿದ್ದ ಟೀಚರೇ ಸೊ ಸ್ಟೂಡೆಂಟ್ಸ್ ಲೈಫ್ನ ಹಾಳು ಮಾಡಿ ಒಂದು ಈ ವಿಚಾರ, ಅದು ಕೇಸು. ಸೊ ಅದು ಇವತ್ತು ಸಕ್ಸಸ್ ಆಗಿ ಅವರು ಕರೆಕ್ಟ್ ಇದ್ದಾರೆ, ವಾಪಸ್ಸು ಅವರು ಅವ್ರ ಫ್ಯಾಮಿಲಿ ಜೊತೆ ಇದ್ದಾರೆ ಹುಡುಗ.
ಹೌದು ಹೌದು, ಚೆನ್ನಾಗಿದ್ದಾರೆ.
ಸೊ ಈ ಒಂದು ಕೇಸುಗಳು ಇದು ಬರೀ ಒಂದು ಉದಾಹರಣೆ. ಈ ಥರದ್ದು ಇನ್ನೂ ತುಂಬ ವಿಚಿತ್ರವಾದ ಘಟನೆಗಳು ಇರ್ಬೋದು, ನಮ್ಮ ಸಮಾಜದಲ್ಲಿ ಇರ್ತವೆ. ಸೊ ಈ ಒಂದು ಸಮಸ್ಯೆಗಳಲ್ಲಿ ಯಾರಿಗಾದರೂ ಸಿಕ್ಕಾಕೊಂಡಿದ್ರೆ ಅವ್ರಿಗೆ ಸಂತೋಷ್ ಭಟ್ರು ಅವ್ರ ಕೈಲಾಗಿದ್ದೊಂದು ಗೈಡು ಸಹಾಯ ಮಾಡೋದಕ್ಕೆ ಅವ್ರು ರೆಡಿ ಇರ್ತಾರೆ. ನೀವು ಡೈರೆಕ್ಟ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.